ಸುತ್ತ ಬರಕ್ಕಾಗಲ್ಲ.
ಆಗಲ್ವಂತ ಬರ್ಬೋದು ಅಂದ್ರಪ್ಪ.
ಚಪ್ಲಿ ಬಿಚ್ಚ, ಸೈಡ್ ಬಿಚ್ಚು, ಚಪ್ಲಿ ಹಾಕ ಬರ್ಬಾರ್ದು, ಹೊರಗ್ ಬಿಚ್ಚು, ಹೊರಗ್.
ಯಾರೋ ಬರ್ತಾರೆ, ಬಳೆ ತಗೊಳ್ಳಿ, ಬನ್ನಿ ಎಲ್ಲ ಬನ್ನಿ ಬನ್ನಿ ಬನ್ನಿ. ಇಲ್ಲ, ಹೋಮಕ್ಕೆ ಊರವ್ರು ಕೂತಿರೋರು ಬನ್ನಿ. ಅದೇ ಕೊಡು ಅಲ್ಲಿಂದ. ಹೋಮಕ್ಕೆ ಕೂತಿರೋಲ್ಲ ಅಲ್ಲಿ ಹೋಗಿ ಮುಂದೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to our channel. Friends, ಇದು ಗೃಹ ಪ್ರವೇಶದ ಎರಡನೇ ಭಾಗದ ವಿಡಿಯೋ. ಲಾಸ್ಟ್ ವಿಡಿಯೋಗೆ ತುಂಬ ಪ್ರೀತಿಯಿಂದ ಎಲ್ಲರೂ ಹಾರೈಸಿದ್ದೀರಾ, thank you so much. ನಿಮ್ಮ ಪ್ರೀತಿಗೆ ಯಾವತ್ತೂ ನಾವು ಚಿರಋಣಿ. ಇವತ್ತಿನ ವಿಡಿಯೋದಲ್ಲಿ ಮನೆಗೆ ಬಲಿ ಪೂಜೆ ಮಾಡೋದನ್ನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಹಾಗೆಯೇ ಈ ವಿಡಿಯೋದಲ್ಲಿ ಕಂಪ್ಲೀಟು ರಾತ್ರಿ ಪ್ರೋಸೆಸ್ ಏನೆಲ್ಲ ಆಯಿತು ಅನ್ನೋದನ್ನು ತೋರಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಬೆಳಗ್ಗೆ ಗೃಹ ಪ್ರವೇಶ ಆಗಿದ್ದು, ಹಸು ಕರು ಕರ್ಕೊಂಬಂದಿದ್ದು, ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದ್ದು, ಅದನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹಾ, ಆಮೇಲೆ ಮಾಡ್ತೀನಿ ಲಾಸ್ಟಲ್ಲಿ ಫುಲ್ ಮನೆ. ಇಲ್ಲಿ ಬಾ ನೀನು, ಎಲ್ಲದಕ್ಕೂ ಏನಕ್ಕೂ ಎಲ್ಲೆಲ್ಲ ಹೋಗ್ತಿ ಸುಮ್ಮನೆ.
ಈಗ ಬಲಿ ಪೂಜೆ ಮಾಡ್ತಾ ಇದ್ದಾರೆ. ಬಲಿ ಪೂಜೆ ಅಂದರೆ ಮನೆ ಸುತ್ತ ಅನ್ನ ಎಲ್ಲ ಮಾಡ್ಕೊಂಡು ಬಂದಿರ್ತಾರೆ. ಅನ್ನ ಎಲ್ಲ ಮಾಡಿಕೊಂಡು ಅನ್ನ ಮತ್ತು ಕುಂಬಳಕಾಯಿ ಅದೆಲ್ಲ ಇಟ್ಟು ಒಂದಷ್ಟು ಮಂತ್ರಗಳನ್ನೆಲ್ಲ ಹೇಳಿ ಮನೆಗೆ ಯಾವುದೇ ರೀತಿ ದೋಷ ಇರಬಾರ್ದು ಅಂತೇಳಿ ಈ ಒಂದು ಪೂಜೆ ಮಾಡ್ತಾರೆ. ಹಾಗೆ ಮನೆಗೆ ಒಂದಷ್ಟು ದಾರಗಳು ಈ ಥರ ಕಟ್ಲೆ ಥರ ಎಲ್ಲ ಇರುತ್ತೆ, ಅದನ್ನೆಲ್ಲ ಮಾಡಿಕೊಡ್ತಾರೆ ಅವರೇನೆ. ಅಂದರೆ ಮನೆಗೇನು ಸಮಸ್ಯೆಗಳಾಗಬಾರ್ದು, ಯಾಕಂದರೆ ಹೊಸ ಮನೆ ಹೊಸ ಮನೆಗೆ ಹೋಗಿ ನಾವು ಕಾಲಿಡ್ತಾ ಇದ್ದೀವಿ ಅಂದಾಗ ಅದನ್ನೆಲ್ಲ ಮಾಡಿಸ್ಬೇಕಾಗುತ್ತೆ. ಮನೆ ಒಳಗಡೆ ಏನೇ ಅಂದರೆ ಎಲ್ಲೆಲ್ಲಿಂದನೂ ಇಟ್ಟಿಗೆ ಮಣ್ಣು ಎಲ್ಲ ತಂದು ಪೂಜೆ ಮಾಡಿರ್ತೀವಲ್ವ, ಏನಾದರೂ ಕೆಟ್ಟ ಶಕ್ತಿಗಳಿರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಬಲಿಯನ್ನು ತೆಗ್ದು ಮಾಡುವಂಥದ್ದು. ಆ ಬಲಿ ಪೂಜೆ ಮಾಡಬೇಕಾದ್ರೆ ಮನೆ ಒಳಗಡೆ ಯಾರೂ ಇರೋ ಹಾಗಿಲ್ಲ. ಮನೆಯಿಂದ ಎಲ್ಲರೂ ಹೊರಗಡೆ ಬಂದಾದಮೇಲೆ ಈ ರೀತಿ ಎಲ್ಲ ಬಲಿಯನ್ನು ಮನೆ ಸುತ್ತ ಎಲ್ಲ ಇಟ್ಟು ಪೂಜೆ ಎಲ್ಲ ಮಾಡ್ತಾರೆ. ಎಲ್ಲ ತುಂಬಾ ಚೆನ್ನಾಗಿ ನಡೆಸ್ಕೊಟ್ರು. ನಮ್ಮ ಕುಟುಂಬದವ್ರು ಯಾರೆಲ್ಲ ಇದ್ದರು ಎಲ್ಲರೂ ಬಂದಿದ್ದರು, ನೈಟೇ ಬಂದಿದ್ದರು. ಇನ್ನೂ ತುಂಬ ಜನ ಬರೋದಿತ್ತು, ಬಟ್ ಕೆಲವ್ರಿಗೆ ಮದುವೆಗಳು ಇತ್ತು. ನಮ್ಮ ಫ್ಯಾಮಿಲಿಯಲ್ಲಿ ಒಂದಷ್ಟು ಮದುವೆಗಳು ಕೂಡ ಇದ್ದಿದ್ದು, ಇನ್ನು ಬೇರೆ ಬೇರೆ ಕಾರಣಗಳಿತ್ತು. ಹಂಗಾಗಿ ಹತ್ರದವರೆಲ್ಲ ಯಾರಿದ್ವಿ ಅವರೆಲ್ಲರೂ ಒಟ್ಟಿಗೆ ಸೇರಿದ್ವಿ. ದೂರದವರೆಲ್ಲ ಬೆಳಗ್ಗೆ ಬಂದು ಇಲ್ಲೂ ಬಂದು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಕೆಲವರು ಹೋದರು, ಬೇರೆ ಕಡೆಗೂ ಹೋಗೋದಿತ್ತು, ಆ ರೀತಿ ಆಯಿತು. ಇನ್ನು ಒಟ್ಟಾರೆಯಾಗಿ ಎಲ್ಲ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಾಯಿತು.
ಒಂದೇ ಒಂದೇ
ಜಾರ್ತವೆ,
ಅದ್ಗಡೆ
ಜಾರುತ್ತಲ್ಲ ಹಸುಗಳು, ಕಾಲ್ ಜಾರ್ತವೆ.
ನಾಯಿ ಬಂದಾಗ ನೋಡ್ಕೊಂತೀರಿ, ನಾಯಿಗೆ ಬಂದವ.
ಅಲ್ಲ, ಅಲ್ಲಿ ಕರೀತಾರಲ್ಲ ಹಸು ಕರ್ಕೊಂಬಂದು ಒಳಗಡೆ ಅಲ್ಲೇ ತಾನೇ ಒಪ್ಸೋದು.
ಆವತ್ತು ಸಾಧನೆ ಮಾಡ
ಪಾತ್ರೆ ಸಣ್ಣದಿದ್ರೆ ಓಕೆ, ದೊಡ್ಡ ಪಾತ್ರೆ ಅಂದ್ರೆ ಅವು
ಕೊಡ್ತಿತ್ತು ಅವರು ಎರಡು ಲೀಟ್ರ್ ಕೊಡ್ತವೆ. ಈ ಕರು ಹಾಕಿರೋದು ಎರಡು ಲೀಟ್ರ್ ಹಾಲು ಕೊಡ್ತಿತ್ತು.
ಅದೇ. ಅದೇ.
ಅಲ್ಲ ದೊಡ್ಡಮ್ಮ, ಅದನ್ನೇ ಹಾಕೋದು ಸಾಮಾನ್ಯ ಎಲ್ಲರೂ.
ಹ್ಮ್
ಎಲ್ಲರೂ ಕೊಡಲ್ಲ ಕಣ, ಎಲ್ಲವೂ ಕೊಡಲ್ಲ.
ತರ್ಸಿ ಫ್ರಿಜ್ಜಿಗೆ ಇಟ್ಟಿರಲ್ಲ.
ಅಷ್ಟೇ ಇಟ್ಟಿರಲ್ಲ.
ವೆಂಕಟೇಶ್ ವೆಂಕಟೇಶ್ ಇಲ್ಲ ವೆಂಕಟೇಶ ದಿಲ್ಲಿ ಎಲ್ಲಿಗೋದ್ರು?
ದಿಲು ಎಲ್ಲಿದ್ದಾನೆ?
ವೆಂಕಟೇಶ ವೆಂಕಟೇಶ್ ಈಗ ತಾನೇ ಇದ್ದಾರೆ, ಇರ್ಬೇಡ ಇದಾದಂಗೆ ಇರೋ ಅಂತ ಹೇಳಿದ್ ನಾನು, ಆಮೇಲೆ ಹೋಗಂತೆ ಅಂತಂತ. ಮತ್ತೆ ಕಾಣ್ತಿಲ್ಲ, ಅದಕ್ಕೆ ನಾನು ಅದಿಲ್ಲ ಅಂತ ಕರೆಯಕ್ಕೆ ಹೋಗಿದ್ದೆ.
ಅವನೆಲ್ಲಿ
ನಿರ್ವಾಣ ಬಂದ್ರೆ ಮತ್ತೆಲ್ಲ ಹೋದ ಕಂಡು ತರ್ತೀನಿ ಅಂತ.
ಅಲ್ಲೇ ಇದ್ದಲ್ಲ ನಿರ್ವಣಣ್ಣ.
ಹೌದಪ್ಪ, ಬೆಳಕ ಅದೇನಾಗಲ್ಲ ಬಿಡು, ಅದೇನು ಬಿಡ ಬಿಡಲ್ಲ ಅದು, ಹಂಗೆ ಬಿಡಿ, ಏನಾಗಲ್ಲ ಅದು. ಅದು ಮಣ್ಣು ತಂದು ಹಾಕ್ತಲ್ಲಿ ಬೀಳುತ್ತೆ ಅಂತ ಅಂದೆ ನಾನು. ನೀವು ಸುಮ್ಮನೆ ಇಲ್ಲಿ ಏನು ಮಾಡಲ್ಲ ನಾವು ಅಂತ.
ಬಾಯ್ ಲೈಟ್ ಬಾ.
ಬಾಕಿ ಬೇರೆ ಕೊಡಂದ್ರೆ ಈಗ ನೂರ ಒಂದ್ ರೂಪಾಯಿ ಅಲ್ಲಿಗೆ ಇಟ್ರಿ ಅಂತ. ನೀವೆಷ್ಟು ಕೊಟ್ರಿ? ಐನೂರು. ಈಗ ಕುಯ್ಯಕ್ಕೆ ನೂರು ರೂಪಾಯಿ ಇಸ್ಕೊಂಡ್ ಫಸ್ಟೇ. ಆಮೇಲೆ ಈಗ ನೂರು ಒಂದ್ ರೂಪಾಯಿ ಇಟ್ಟು ಅಂತೀನಲ್ಲ, ಅದಕ್ಕೆ ಚೇಂಜ್ ಇತ್ತಲ್ಲ ಇಟ್ಟು ಅಂತಂದೆ. ಅವನು ಶೇಟ್ರು ಹೇಳೋದು ಇನ್ನೆಂತ ನೀವು ಹಾಕೋದು ಮೊಟ್ಟೆಯ ಹೋಮ ಮಾಡ್ತಿ ಮೊಟ್ಟೆಯ.
ಹೋದ್ಮೇಲಲ್ಲ ಅವ್ರು ಇದು ಮಾಡಿದ್ದು ಮತ್ತೆ.
ಅದಕ್ಕೆ ನಾನು ಅದೆಷ್ಟೋ ಹೇಳಿದೆ ಅಂತ ಈ ಥರ ಮಾಡ್ತಾರೆ ಕಣೆ ಅದೆಲ್ಲ ಮಾಡೋದು ಬ್ರಾಹ್ಮಣರು ಹೆಂಗಾಯ್ತು.
ಇಲ್ಲತ್ತೇಮ್ಮ, ಹಿಂಗ್ ಮಾಡ್ತಾರೆ. ನಾವು ಅಲ್ಲಿ ಗೌಡ್ನಳ್ಳಿಲಿ ಮಾಡ್ತಿದ್ದಾಗ ಸೇಮ್ ಹಿಂಗೆ ರಾತ್ರಿ ಹೊತ್ತೇ ಮಾಡಿ, ರಾತ್ರಿ ಹೊತ್ತೇ ಎಲ್ಲ ಬಲಿ ಹಾಕಿ ಬಾಳೆಕಂದೆಲ್ಲ ಕಟ್ಟಿದ್ದು.
ರಾತ್ರಿ ಹೊತ್ತೇ ಮಾಡ್ಬೇಕಂತ ಯಾಕಂದ್ರೆ
ಆಮೇಲೆ ಬೆಳಗ್ಗೆ ಬರೀ ಗಾಳಿ ತಗೊಂಡು ಹೊರಗೆ
ಅಕ್ಕ, ಒಂದೇ ಒಂದೇ ತರ ಸಾಕು, ಒಂದೇ.
ಅವರು ಬ್ರಾಹ್ಮಣ್ರೆ.
ಈಗ ನಿಮ್ಮನೆ ಮಾಡಿಸಿದ್ದು ನಮ್ಮ ಥರನೇ, ಅವ್ರನ್ನ ಐನಾರು ಕರ್ಸಿದ್ರಿ.
ಇನ್ನ ನೋಡೋಣಂತ ಅವರು ಪೂಜೆ ಬೇಗ ಆದ್ರೆ ಇನ್ನ ಮೂರು
ನಾವು ನಿಮ್ಮನೆ ಮಾಡಿದ್ವಲ್ಲ, ಅದು ನಮ್ಮ ಥರನೇ ಮಾಡಿದ್ದು.
ಐನಾರ.
ನೀವ್ಯಾಕೆ ಐನಾರು ಕರ್ಸಿದ್ರಿ? ಆ ಮನೆ ಮ ಅವ್ರ ಮಲೆದಳ್ಳಿ ಐನಾರು ನಮ್ಮ ಪ್ರಕಾರನೇ ಮಾಡಿದ್ರು ಅವ್ರು. ನಿಮ್ಮನೆ ಮಾಡಿದ್ದು ನಾವು ಹೆಂಗೆ ಮಾಡಿದ್ವಿ ನಮ್ಮನೆ ಹಂಗೆ ಮಾಡಿದ್ರು ಅವ್ರು. ನಾವು ನಮ್ಮನೆ ನಾವು ಕರ್ತಿಕೆರೆ ಐನಾರು ಕರೆಸ್ತೀವಿ, ಅವ್ರು ಹಂಗೆ ಮಾಡಿದ್ರು. ಇವರು ಒಂಥರ. ಹ್ಞೂ.
ಅಲ್ಲಿ ಗಾಳಿ ಒಳಗೆ ಹೋದ್ಮೇಲೆ ಹೊಸ ಗಂಡು ಬಡ ಕುತ್ಕೊಂಡ ಆವಾಗ ಬಳೆ ಕಂಬ ಕಡ್ದು ಬಲಿ ಹಾಕೊಂಡು.
ಇಲ್ಲಕ್ಕ, ಈಗ ಈಗ ಅದೇ ಹೇಳ್ದೆ ಈಗ ಅವ್ವ ಈ ಥರನೂ ಮಾಡ್ತಾರೆ ನೋಡಿ, ಈ ಥರ ಮಾಡ್ತಾರೆ, ಈ ಥರ ಮಾಡ್ತಾರೆ.
ಹ್ಞೂ ಮಾಮ, ನಾನು ನೋಡಿದ್ದೀನಿ.
ಚಂದ್ರಣ್ಣವ್ರ ಮನೆ ಇದೇ ಥರ ಮಾಡಿದ್ದಲ್ಲ, ಚಂದ್ ನಿಮ್ಮ ಚಂದ್ರಣ್ಣ ಮನೆ.
ನಮ್ಮ ಮಾಮರ ಮನೆ.
ಹ್ಞೂ, ಇದೇ ಥರ ನೈಟ್ ಮಾಡಿದ್ದು ಮಾಡ್ತಾರೆ.
ಹಾ. ಮಾಡ್ತಾರೆ, ಎರಡು ತರನು ಮಾಡ್ತಾರೆ.
ಇದು ಒಳ್ಳೇದೇ, ಬೆಳಿಗ್ಗೆ ಹೊತ್ತು ರಿಸುಗ್ ತಪ್ಪು.
ಅದಾ ಸುಮ್ ಸುಮ್ಮನೆ ಹಿಂಗ್ ಇಟ್ಕೊಂಡು ಸುಮ್ ಸುಮ್ಮನೆ.
ಈ ಪೂಜೆ ಪ್ರೋಸೆಸ್ ಕೂಡ ತುಂಬಾ ಇತ್ತು. ಅಂದರೆ ಎಲ್ಲ ಕಡೆಗೂ ಅನ್ನ ಇಟ್ಟು, ಎಲ್ಲ ಕಡೆ ಅನ್ನಕ್ಕೂ ಕೂಡ ಪೂಜೆ ಮಾಡಿಸಿ, ಒಂದಷ್ಟು ಮಂತ್ರಗಳನ್ನೆಲ್ಲ ಹೇಳ್ಸಿ, ಹೂವೆಲ್ಲ ಹಾಕಿಸಿ, ಈ ಥರದ್ದೆಲ್ಲ ಮಾಡಿದ್ರು ಮನೆ ಸುತ್ತ ಎಲ್ಲ. ಅದೆಲ್ಲದನ್ನು ಅನ್ನ ಏನಿಟ್ಟಿರ್ತಾರೋ ಅದನ್ನೆಲ್ಲ ಒಬ್ರಿಗೆ ಹೇಳಿದ್ವಿ, ಅದನ್ನು ತೆಗೊ ತೊಗೊಂಡೋಗ್ಬಿಟ್ಟು ತುಂಬಾ ದೂರ ಬಿಸಾಕಬೇಕಂತೆ, ಅದು ಬಲಿ ಅನ್ನ ಆಗಿರೋದ್ರಿಂದ. ಅವ್ರಿಗೆ ಒಬ್ರಿಗೆ ಹೇಳಿದ್ವಿ, ಅವರು ಬಿಸಾಕಿ ಕೊಡ್ತೀವಿ ಅಂತ ಹೇಳಿದರು. ಇನ್ನು ಮನೆ ಮುಂದೆ ಒಂದು ಬಾಳೆ ಕಂಬ ನೆಟ್ಟಿದ್ವಿ, ಅದನ್ನು ಕೂಡ ಅವರೇನೆ ಬಂದು ಕಡಿದ್ಬಿಟ್ಟು ಅದನ್ನು ಕೂಡ ತೊಗೊಂಡೋಗಿ ಬಿಸಾಕ್ತಾರೆ. ನಾವು ಅದನ್ನೆಲ್ಲ ಡೈರೆಕ್ಟಾಗಿ ನೋಡೋ ಹಾಗಿರಲ್ಲ, ಕನ್ನಡಿಯಲ್ಲಿ ನೋಡೋದು. ಅದೆಲ್ಲ ನೈಟೇ ಮಾಡಿಸ್ತಾಯಿದ್ರು. ಭಟ್ರು ಒಂಥರ ಪ್ರೋಸೆಸ್ಸಲ್ಲಿ ಮಾಡಿಸ್ತಾರೆ, ಮತ್ತು ಐನೋರು ಇರ್ತಾರಲ್ಲ ಲಿಂಗಾಯತರು, ಅವರು ಕೂಡ ಒಂದು ಪ್ರೋಸೆಸ್ಸಲ್ಲಿ ಮಾಡಿಸ್ತಾರೆ. ನಾವು ಕರೆಸಿದ್ದು ಭಟ್ರು, ಅವರು ಅವ್ರದ್ದೇ ಆದಂಥ ರೀತಿಯಲ್ಲಿ ಮಾಡ್ತಾಯಿದ್ರು.
ಮನಸ್ಸು ಬಾ
ಆ ಕಡೆಯಿಂದ ಬನ್ನಿ.
ಬಾ ಇಲ್ಲ.
ಆ ಕಡೆಯಿಂದ ಬನ್ನಿ. ಕ್ಷೇತ್ರಪಾಲ ದೇವತಾಭ್ಯೋ ಮಹಾಬಲ್ಯರ್ಥೆ ಕ್ಷೇತ್ರಪಾಲ ಮಾವಾಹಯಾಮಿ.
ಮನಸ್ಸು ಧ್ರುವ ಬನ್ನಿ, ಧ್ರುವ ಬಾ.
ಓಂ ನಮೋ ಭಗವತೆ ಕ್ಷೇತ್ರಪಾಲಾಯ ಜಾಯ ಸಾಯುಧಾಯ ಸವಾಹನಾಯ ಸಪರಿವಾರಾಯ ಸಶಕ್ತಿಕಾಯ ಇಮಂ ಸದೀಪಕರ ಕೂಷ್ಮಾಂಡ ಖಂಡಬಲಿ ನಿವೇದಯಾಮಿ ಮಮ. ಓಂ ಕ್ಷೇತ್ರಪಾಲ ಬಲಿ ರಕ್ಷಾದಿ ಸಂರಕ್ಷ ಯಜಮಾನಸ್ಯ ಆಯುಃ ಶಾಂತಿಕರ್ತಾಂ ಕಲ್ಯಾಣ ಭವ ಅನೇನ ಬಲಿದಾನೇನ ಕ್ಷೇತ್ರಪಾಲಃ ಸಗಣಃ ಪ್ರೀಯತಾಂ.
ಏ ತಂಗಿ, ಈ ಕಡೆ ಬಾರ ನೀನು, ಈಗ ಹೋಗ್ತೀಯ ಅಲ್ಲಿ.
ಹೆಸರು ನೀರು ಹಾಕಿ ಇವ್ರಿಗೆ ಕೊಡಿ, ನೀವು ಹಾಕಿ ನಿಮ್ಮ ಹಾಕಿ. ಇದು ಮಹಾಬಲಿ ಅಂತ ಹೇಳಿ ಕ್ಷೇತ್ರಪಾಲ ದೇವರಿಗೆ ಅಂತ ಹಾಕ್ತಿರ್ತೀವಿ. ಕ್ಷೇತ್ರಪಾಲ ದೇವರು ಗ್ರಾಮಕ್ಕೊಂದು ಗ್ರಾಮದ ಕಾಯ ಕಾಯಕ್ಕೋಸ್ಕರ ಒಂದು ದೇವರು ಇರ್ತಾರೆ. ಆ ಕ್ಷೇ- ದೇವರಿಗೆ ಕ್ಷೇತ್ರಪಾಲ ದೇವರು ಅಂತ ಹೇಳ್ತೀವಿ. ಆ ಕ್ಷೇತ್ರಪಾಲ ದೇವರಿಗೋಸ್ಕರವಾಗಿ ಹಾಕಿದ್ದೀವಿ.
ಬೇಡ ಕಣ್ರಿ, ಅವ್ರ ಯೂಟ್ಯೂಬ್ ವಿಡಿಯೋ ಸುಮ್ಮನೆ.
ಆ ಕ್ಷೇತ್ರಪಾಲ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಮನೆಯನ್ನು, ಈ ಬಲಿಯನ್ನು ಸ್ವೀಕಾರ ಮಾಡಿ ಈ ಮನೆಯನ್ನು ಹಾಗೆ ನಮ್ಮನ್ನು ನಮ್ಮ ಕುಟುಂಬವನ್ನು ಸದಾಕಾಲ ಕಾಪಾಡಬೇಕು, ರಕ್ಷಣೆ ಮಾಡಬೇಕು ಅಂತೇಳಿ ಕ್ಷೇತ್ರಕ್ಕೆ ಅಧಿಪತಿಯಾದಂತಹ ಕ್ಷೇತ್ರಪಾಲ ದೇವರನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಆಯ್ತಾ? ಕ್ಷೇತ್ರ ಕ್ಷೇತ್ರ ಕ್ಷೇತ್ರಪಾಲ ದೇವತಾಭ್ಯಾಂ ನಮಃ ಪ್ರಾರ್ಥಯಾಮಿ ನಮಸ್ಕರೋಮಿ. ಇಲ್ಲ ಆನಂದ ಮೇಲೆ ಹಾಕಿ ನಮಸ್ಕಾರ ಮಾಡಿ. ಹಾಗೆ ಈ ಮನೆ ದೇವರನ್ನ, ಗ್ರಾಮ ದೇವರನ್ನೆಲ್ಲ ಪ್ರಾರ್ಥನೆ ಮಾಡ್ಕೊಂಡು ಬಾಳೆ ಮರಕ್ಕೆ ಅಕ್ಷತೆ ಹಾಕಿ ಈ ಮನೆಗೆ ಶತ್ರು ಬಾಧೆ ಇದ್ದರೆ, ಕೆಟ್ಟ ದೃಷ್ಟಿ ಇದ್ದರೆ, ಎಲ್ಲ ದೋಷ ಇದ್ದರೆ ಎಲ್ಲ ಪರಿಹಾರ ಆಗಿ ಈ ಬಾಳೆ ಮರಕ್ಕೆ ಮೊನ್ನೆ ಮನೆಯಲ್ಲಿ, ಹೌದು, ಮೊನ್ನೆ ಮನೆಯಲ್ಲಿ ಸಕ ಸುಖ ಶಾಂತಿ ನೆಮ್ಮದಿಯಿಂದ ಒಳ್ಳೆಯ ಆರೋಗ್ಯವಂತರಾಗಿ ದೀರ್ಘ ಆಯುಷ್ಯನ್ನು ಕೊಟ್ಟು ಸದಾಕಾಲ ಅನುಕೂಲತೆಯಿಂದ ವಾಸ ಮಾಡೋದಕ್ಕೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಂಡು ಹಾಕಿ ಬಾಳೆ ಮರ ಮುಟ್ಟಿ ನಮಸ್ಕಾರ ಮಾಡಿ. ಮನೆ ದೇವ್ರನ್ನ, ಗ್ರಾಮ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಹೌದು. ಸರ್ವಬಾಧಾ ಪ್ರಶಮನಂ ತ್ರೈಲೋಕ್ಯಸ್ಯ ಅಖಿಲೇಶ್ವರಿ ಏವಮೇವ ತ್ವಯಾ ಕಾರ್ಯಮಸ್ಮದ್ವೈರಿ ವಿನಾಶನಂ. ಹಾಂ, ಬಾಳೆ ಮರ ಕಡಿಯಾರ ಕನ್ನಡಿ ಕನ್ನಡಿ ಅದೆಯಾ?
ಯವ್ವ, ಇಟ್ಟು ಅಲ್ಲಿಗೆ ಎಲೆ ಅಡಿಕೆ ಇಲ್ವಲ್ಲ?
ಅದಕ್ಕೆ ಎಲೆ ತಂದಿಲ್ವಾ?
ಎಲೆ ಅಡಿಕೆ ಎಲ್ಲ ಒಳಗಿದಾವೆ, ಒಳಗಿದಾವೆ, ಒಳಗಿದಾವೆ. ಈಗ ಅಲ್ಲೆಲ್ಲಿ ತರಕ್ ಹೋಗ್ತಿ?
ಅದಕ್ಕೊಂದು ಎಲೆ ಅಡಿಕೆ ಅಕ್ಷಿಣ ಕಾಣಿಕೆ ಇಡಿ.
ಹೋಗಿ ಹೋಗಿ ತರಿಗೆ ಒಂದ
ಒಳಗ್ ಹೋಗ್ಬೋದಾ ಈಗ?
ಕಾಣ್ ಕಾಣಿ ಕಾಣಿಕೆ
ನೀವು ಹೋಗಕ್ಕಾಗಲ್ಲ, ನೀವು ನಾಲ್ಕು ಜನ ಬಿಟ್ಟು ಬೇರೆ ಯಾರು ಹೋಗಿ ನೀವು ಇಲ್ಲಿ ಬಾಳೆ ಮರ ಕಡ್ದ ಮೇಲೆ ಹೋಗ್ಬೇಕು.
ಈಚೆನವ ಆ.
ಎಷ್ಟೊತ್ತಿಗೆ?
ಎಲೆ ಅಡಿಕೆ ಎಲ್ಲ ಒಳಗಿದಾವೆ. ನೂರ ನೂರ ಒಂದು ರೂಪಾಯಿ ಇಲ್ಲಿ ಕೊಡಿ, ಇಲ್ಲಿ ಚೇಂಜ್ ಇದ್ದೀನಿ ಅಂತ.
ಕ್ಯಾಮರಾಮನ್ ಚೇಂಜ್ ಆಗಿದ್ದಾರೆ ಈಗ.
ಆಯ್ತಾ? ಹೋಯ್ತು. ಯಾರು ಕಡಿಯಾರ? ಯಾರು ಅದಾರಾ? ಬೇರೆ ಕಡಿದಾ? ಬನ್ನಿ ಬನ್ನಿ, ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ನೀವು ಅಲ್ಲಿ ಇರ್ಬೇಡಿ. ಹಾಂ, ಅಜ್ಜಿ ಇವಾಗ ಕಡೆ
ಕೊಡವ ಇಟ್ಟಲ್ಲ ಕೊಡ.
ಈ ಕಡೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಕನ್ನಡಿ ಒಳಗೆ ನೋಡ್ಬಾರ್ದು ನೀವು, ಕನ್ನಡಿ ಒಳಗೆ ನೋಡ್ಬೇಕು, ಮರ ನೋಡಬಾರ್ದು.
ಜಲ ಜಲ ಇಡು ಅದಕ್ಕೆ. ಅಲ್ಲಿ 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 ಇಡಮ್ಮ.
ಬನ್ನಿ ಬನ್ನಿ ಯಜಮಾನ್ರೆ.
ಹ್ಞೂ, ಅಲ್ಲಿ ನೀರು ಟ್ಯಾಂಕಿಗೆ.
ಆಯ್ತಾ? ಅಲ್ವಾ? ಶಿವಂ ವಾಸ್ತು ಅಂತ ಹೇಳ್ಕೊತ ಬಲಗಾಲ ಇಟ್ಕೊಟ್ಟು ಹೋಗ್ಬೇಕು ನೀವು ಮುಂದೆ. ಶಿವಂ ವಾಸ್ತು ಅಂತ ಆಯ್ತಾ? ಶಿವಂ ವಾಸ್ತು ಶಿವಂ ವಾಸ್ತು ಶಿವಂ ವಾಸ್ತಿತಿ ಭವಂತೋ ಬ್ರುವಂತೋ ಶಿವಂ ವಾ- ಹೋಗಿ ಹೋಗಿ ಅಲ್ಲಿ ಹಮ್ಮಿ ಕೊಡು. ನೀವು ಮುಂದೋಗಿ ಅಮ್ಮ, ನೀವು ಮುಂದೋಗಿ ಅಮ್ಮ. ಶಿವಂ ವಾ ನೀವು ಮುಂದೋಗಿ, ನೀವು ಹಿಂದಕ್ಕೆ, ಅವ್ರು ಮುಂದೆ. ಶಿವಂ ವಾ ಹಿಂಗಿಷ್ಟಿದೆ ಇರೋದು.
ನಮಸ್ಕರೋಮಿ. ಅಗ್ನಿಂ ಪ್ರಜ್ವಲಿತಂ ಜಾತವೇದಂ ಮುಖಾಶ್ರಮಂ ಸುವರ್ಣವರ್ಣಂ ವಿಘ್ನೇಶ್ವರಾಯ ನಮಃ.
ಈ ಇದು ಹೋಗಿ ಪೈಥನ್ ಹೋಗಿ ಇದು ಹೋದ್ರೆ ಅದು ಆಟೋಮೆಟಿಕ್
ಅಕೌಂಟಿಗೆ ಬಂದ್ಬಿಡುತ್ತೆ ಎಸ್ ಬಿ ಅಕೌಂಟಿಗೆ.
ಕರ್ಮಾಂತೆ ಪ್ರದಕ್ಷಿಣಾ ನಮಸ್ಕಾರಾನ್ ಸಮರ್ಪಯಾಮಿ ಪ್ರಾರ್ಥಯಾಮಿ ನಮಸ್ಕರೋಮಿ.
ದೇವ್ರಿಂದ ಹಾಕ್ಸ್ಕೊಂಡೆ, ದೇವ್ರಿಂದ
ಬಡ್ಡಿ
ಹೊರಗಡೆ ಹೊರಗಡೆ ನಮಸ್ಕಾರ ಮಾಡಿ.
ಹಾಂ
ಅಕ್ಷತೆ ಕೊಡಿ.
ನಾವು ಒಂದು ವಾರದಿಂದ ಇದು ಹಿಂಗೆ ಬಂದ್ಬಿಡುತ್ತೆ.
ಕೊಟ್ಟಿದ್ದಲ್ಲ ಅಕ್ಷತೆ ಹೊರಗಡೆ ಹಂಗೆ ನಮಸ್ಕಾರ ಮಾಡಿ,
ಇಲ್ಲಿ ಬರುತ್ತಾ?
ಹಾಂ,
ಬಾಕಿ
ಅಲ್ಲಿ ಹೋಗಿ ಬರೋಣ, ಹೋಗ್ಬೋದು ಬಾ.
ಯಜಮಾನ್ರು ಭಟ್ರಿಗೆಲ್ಲ ತಾಂಬೂಲ ಕೊಟ್ಟು ನಮಸ್ಕಾರ ಮಾಡಿ.
ಓ, ಇದೆಲ್ಲ ಆಯ್ತಲ್ಲ, ಕೊಡಿದ್ರೆಲ್ಲವ.
ಆಯ್ತಾ?
ಹ್ಞೂ, ಹೋಮ ಎಲ್ಲ ಆಯಿತು.
ನಮಸ್ಕಾರ ಮಾಡಿರಾ?
ಹಾಂ,
ಸರಿ, ಇಲ್ಲಿ ಗೌರಿ ಕೊಡಿ, ಇಟ್ಕೊಳ್ಳಿ ನೀವು. ಅವ್ರು ಇವ್ರ ಮನೆಯಲ್ಲಿ ಯಾರು ಪಕ್ಕಕ್ಕೆ ಹೋಗ್ಬೇಕು, ಬಲ ಪಕ್ಕಕ್ಕೆ. ನೀವು ಈ ಕಡೆ ಬನ್ನಿ ಯಜಮಾನ್ರೆ. ಇಲ್ಲಿ ಮುಟ್ಕೊಳ್ಳಿ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಮುಟ್ಟಿ ಬನ್ನಿ ಈ ಕಡೆ.
ಯಾವಾಗಲೂ ಬಲಗಡೆ ಇರ್ಬೇಕು, ನಾನು ಹೇಳಿದಲ್ಲ ಆಗ.
ಹ್ಞೂ, ಕೊಡಿ. ಸರಿ, ಅವ್ರಿಗೆ ಅವ್ರಿಗೆ ಕೊಡಿ.
ಅನಿಷ್ಟ ಕ್ರಮ ಸಾಂಗತಾ ಫಲಸಿದ್ಧ್ಯರ್ಥಂ ತಾಭ್ಯಂ ದಕ್ಷಿಣಾಂ ಪ್ರತಿಪಾದಯಾಮಿ. ಅನಿಷ್ಟ ಕ್ರಮ ಸಾಂಗತಾ ಫಲ ಸಿದ್ಧಿರಸ್ತು, ದೀರ್ಘಾಯುಷ್ಯಾಭಿವೃದ್ಧಿರಸ್ತು,
ತಾಳೆ, ಹಂಗೆ ಇಡಿ ಇನ್ನೊಂದಕ್ಕೆ. ಇನ್ನೊಂದು ಅವ್ರಿಗೆ ಕೊಡಿ, ಆ ಕಡೆ ಪಕ್ಕದ ಕೂತವ್ರಿಗೆ. ಇಲ್ಲಿ ಇಲ್ಲಿ ಅವರಿಗೆ.
ಹಿರಣ್ಯಗರ್ಭಗರ್ಭಸ್ಥಂ ಹೇಮವಿನಾಶನಂತ ಪುಣ್ಯ ಫಲತಶ್ಚಾಚರಿತ ಹೋಮ ಸಾಂಗತ ಸಂಪೂರ್ಣ ಫಲತಿ ದೀರ್ಘಾಯುಷ್ಮಸ್ತು ಆಯುರ್ವೃದ್ಧಿರಸ್ತು ಉತ್ತರೋತ್ತಮನ ಸಂಕಲ್ಪ ಸಿದ್ಧಿರಸ್ತು ವಾಸ್ತೋಮ ಸಂಕಟ ಸಂಪೂರ್ಣ ಫಲಸಿದ್ಧಿರಸ್ತು.
ಸುಖ ನಿವಾಸ ಪ್ರಾಪ್ತಿರಸ್ತು.
ಹಿರಣ್ಯಗರ್ಭಗರ್ಭಸ್ಥಂ ಹೇಮಬೀಜಂ ವಿಭಾವಸೋಹಾಂ ಕರ್ಣೇರ್ಗುಣಂ ಪಶ್ಯಾಮಿ ಪ್ರಯಚ್ಛಮೆ.
ಈಗ ನಮಸ್ಕಾರ ಮಾಡಿ ಹಂಗೆ, ಆಯ್ತಾ? ಮುಟ್ಕೊಂಡು ನಮಸ್ಕಾರ ಮಾಡಿ.
ಹೋಮ ಸಂಗತಾ ಹೋಮ ಸಂಗತಾ ಫಲಸಿದ್ಧ್ಯರ್ಥಂ ಶಾಂತಂ ಹಿರಣ್ಯಂ ತುಭ್ಯಮಹಂ ಸಂಪ್ರದದೆ ದತ್ತಂ ದೀರ್ಘಾಯುಷ್ಮಾನ್ ಭವ, ದೀರ್ಘಾಯುಷ್ಮಾನ್ ಭವ, ದೀರ್ಘಾಯುಷ್ಮಾನ್ ಭವ. ಶತಂ ಚರಣಿ
ಯಶಸ್ಕರಂ ಪರಮಂತರ್ಭಕ್ತಂ ತಮೇ ರಾಜ ಪರಿಭುವ ಸಂಕೀರ್ಣಾಕಾಶಪತಿ ನರಾಣಂ ಸೋಕಸ್ತಂ ದೀರ್ಘಮಾಯೋಃ.
ತಲೆ ಮೇಲೆ ಇಟ್ಕೊಳ್ಳಿ ಅಕ್ಷತೆ.
ಓಂ ಶ್ರೀ ವರ್ಚಸ್ವಾಯು ಸಮಾಭೋಗ್ಯಮಾಯ ಶಿವೋನ್ಮಯತೆ ಧನಂ ಧಾನ್ಯಂ ಪಶುಂ ಶಕ್ಯಲಾಭಂ ಸತಸಮತ್ತಂ ದೀರ್ಘಮಾಯೋಃ ಸುಮಂಗಲಿ ಮಾಂ ಶಮದವಶದ ಸೌಭಾಗ್ಯಮತಿ ತತ್ವಾಯ ದೀರ್ಘ ಸುಮಂಗಲಸ್ತು ದೀರ್ಘಾಯುಷ್ಮಸ್ತು.
ಇವ್ರ ಈಗ ಮನೆ ಮತ್ತೆ ಗೃಹಪ್ರವೇಶ ಮಾಡಕ್ ಬರ್ಬೇಕಲ್ಲ.
ಸುಮಂಗಲೇ
ಈಗ ಹೋಮ ಮಾಡೋರು ಬೆಳಗ್ಗೆ ಗಂಗೆ ತರಿಸಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ.
ದೀರ್ಘ ಬೆಳಿಗ್ಗೆ ಮುಂಚೆ ಐದುವರೆ ಬರ್ತೀವಿ.
ಅಜ್ಜಿ ಕಡೆ ಅಜ್ಜಿ
ರೆಡಿ ಇರ್ಬೇಕು ಅಷ್ಟೊತ್ತಿಗೆ.
ಅಲ್ಲಿ ಹೋಗಿ.
ಬರೋಷ್ಟೊತ್ತಿಗೆ ಗಂಗೆ ತಗೊಂಡು ರೆಡಿ ಇರ್ಬೇಕು.
ಇಟ್ಕೊಳ್ಳಿ, ನಾಲ್ಕು ಇಟ್ಕೊಳ್ಳಿ.
ಆರೋಗ್ಯಮಾವಿದಾಕ್ಷೋಭಮಾನಂ
ಭಯಂ ನ ಚ ಸರ್ಪಭಯಂ ನ ಚ ವಾಘ್ರಭಯಂ
ಅವ್ರಿಗೆ ಕೊಟ್ಬಿಟ್ಟು
ಸರ್ವಂ ಲಭತೆ ಸರ್ವಂ ಜಯತೆ.
ಆಯ್ತಾ? ನೀವೇ ಮನೆ ಬಾ- ಬಾಳ್ದವರು, ಅವ್ರು ಮುಂದೆ ಬ- ಅವ್ರು ಬಾಳೋರು ಆಯ್ತಾ? ಎಲ್ಲರಿಗೂ ಆಶೀರ್ವಾದ ಮಾಡಿ.
ನಿಧಾನ.
ಮಕ್ಕಳು ಜೊತೆ ಚೆನ್ನಾಗಿರಿ ಅಂತ ಹೇಳಿ.
ಮಾಡಬೇಡಿ ಸಾಕು ಆಯ್ತಾ?
ಅದನ್ನ ದೇವ್ರ ಮೇಲೆ ಇಟ್ಬಿಡಿ ಕೊನೆಗೆ, ಆಯ್ತಾ?
ದೇವ್ರ ಮೇಲೆ ಇಟ್ಟು ಮನೆ ದೇವ್ರಿಗೆ ಒಂದು ಕೈ ಮುಗಿದು ಬಿಡೋದು. ಬೆಳಗ್ಗೆ ದೇವ್ರ ಫೋಟೋ ಎಲ್ಲ ಈಗ ಇಡಂಗಿಲ್ಲ.
ದೇವ್ರ ಫೋಟೋ ಎಲ್ಲ ರೆಡಿ ಇಟ್ಕೊಬೇಕು. ಎಷ್ಟೊತ್ತಿಗೆ ಹೇಳ್ತೀನಿ ಪ್ರವೇಶ? ಆರೂವರೆ. ಆರೂವರೆ. ನೀವು ಅಷ್ಟೊತ್ತೊಳಗೆ ಗಂಗೆ ತರಬೇಕು.
ಆಮೇಲೆ ಹೇಳಿ ಕಡೆ ಕರೆಕ್ಟ್ ಐದುವರೆ ಇಲ್ಲಿ ಬರ್ತೀನಿ. ಬರೋಷ್ಟೊತ್ತಿಗೆ ಗಂಗೆ ತಗೊಂಡು
ಗಂಗೆ ರೆಡಿ ಇರ್ಬೇಕು. ಹೊರಗಡೆ ಇರಲಿ, ಒಳಗಡೆ
ಹೊರಗಡೆ ಹೊರಗಡೆ ಹೊಸಕರು ಅಷ್ಟೇ.
ಹಸು ಕರು ಗಂಗೆ ಇವೆರಡು ರೆಡಿ ಇರ್ಬೇಕು.
ಹಾ.
ಯಾವಾಗ ಆಮೇಲೆ ಐದುವರೆಗೆ ಎದ್ದು ಹೋಗಿ ಸ್ನಾನ ಮಾಡ್ಕೊಂಡು ಹೋಗಿ.
ನಾನು ಸುತ್ತಿ.
ಆಫ್ ಮಾಡ್ಲಾ?
ಜಾಯ್ನ್ ಆಗಿ ಜಾಯ್ನ್ ಆಗಿ ಬಾ ಹೋಗಿ. ವಿಡಿಯೋನ ಫೋಟೋನ?
ಫೋಟೋ ವಿಡಿಯೋ ಎರಡು ಮಾಡ್ತೀನಿ.
ಬಾ ಹೋಗಿ. ಬಿಳೇಕಲ್ ಹೋಗಿ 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 ಜಾಯ್ನ್ ಆಗಿ ಜಾಯ್ನ್ ಆಗಿ ಬೇಗ. ಅಕ್ಕ ಹೋಗು.
ಫಸ್ಟ್
ವೇದು ವೇದು Hi hi
ಇಲ್ಲಿ ಮಗನೇ. hi.
Phone ಎಲ್ಲ ಬಿಲ್ಸಕ್ಕ.
ತನು ಫುಲ್ ತೆಗಿತಾನು ಹಿಂದಕ್ಕೆ ಬಂದು. Smile smile
smile cutie. Hi, smile smile Vedu smile.
ಏನಾರು ಹೇಳ್ಕೊಟ್ಟು.
ನೀರು ಕುಡಿಬೇಡ, ನೀರು ಜಾಸ್ತಿ ಕುಡಿಬೇಡ. ಯಾಕೆ ನೀರು ಕುಡಿತೀವಿ? ಶೀತ ಬರ್ತೈತೆ. ಹ್ಞೂ, ದುಡ್ಡೆಲ್ಲ ಕೇಳಲ್ಲ. ತಗೋ ತಗೋ ತಗೋ.
ಟೇಪೆ ಕಟ್ಟಿಲ್ವಲ್ಲ, ಟೇಪೆ ಕಟ್ಟಿ ಬನ್ನಿ ಮೇಡಮ್. ಮಕ ತೋರ್ಸ ಎಲ್ಲೋಗಿದೆ ಮತ್ತೆ? ಹೌದಾ? ಎಂತೇಜು?
ಹೋಗ್ರಿ, ಒಂದು ಹಾಯ್ ಅನ್ನಿ ಎಲ್ಲರೂ. ನೆಕ್ಸ್ಟ್ ಬೇಗ ಬಾ, ಬೇಗ ಬಾ. ನಾ ಫೋಟೋನೇ ಹಿಡ್ದಿಲ್ಲ ಫಸ್ಟ್ ಆಫ್ ಆಲ್.
ಮೂರು ಪ್ರದಕ್ಷಿಣೆ ಆಯ್ತಾ?
ಹಾಕು.
ನೋಡಿ ಒಳಗಡೆ.
ನೋಡು ಮನೆ ಮುಖ ಗೇತನು.
ಎಷ್ಟು?
ಹಾಂ.
ಸೊಂಟ ಹಾಕೊಂಡು ಹೋಗ್ತದೆ.
ಅಣ್ಣಯ್ಯ, ಹ್ಞೂ ಅಣ್ಣಯ್ಯ, ನೀವು ಚೆನ್ನಾಗಿದ್ದೀರಾ? ಅದಕ್ಕೆ ಬಂದಿಲ್ವಾ? ಅದಕ್ಕೆ ಬಂದಿಲ್ಲ,
ಹುಷಾರಿಲ್ಲ ಅಂತ.
ಬರ್ಲಿಲ್ವಾ ಅದಕ್ಕೆ ಅಂದೆ. ಹೌದಾ? ಹ್ಞೂ ಅಣ್ಣಯ್ಯ, ಬೆಳಗ್ಗೆ
ಬೇಗ ಬನ್ನಿ ರಘು, ಬೆಳಗ್ಗೆ ಬೇಗ ಬರ್ರಿ ಅಣ್ಣಯ್ಯ.
ಪಾತ್ರೆ ಇಲ್ಲೇ ಬಿಡಿ ಅಂದ್ರು ಅಪ್ಪ, ಏನು ಮಾಡೋದು?
ಇದಾವಲ್ಲ ಸ್ವಲ್ಪ ಎಲ್ಲ ಎತ್ತಿಕ್ಬಿಟ್ಟು ತೊಳೆಯೋದು.
ಅವರೇ ತೊಳ್ಕೊಂತಾರಂತೆ ಬೆಳಗ್ಗೆಗೆ ಒಟ್ಟಿಗೆ.
ಕಾಂಪೌಂಡ್ ಒಳಗೆ ಇಟ್ಟೋಗೋದಾ?
ಇಲ್ಲೇ ಬಿಡಿ ಅಂತಪ್ಪ ಅಣ್ಣ.
ಎತ್ತಿಟ್ಕೊಂಡ್ಬಿಟ್ರೆ ಕಾಂಪೌಂಡಿಗೆ ಇಟ್ಬಿಡೋಣ, ಆಮೇಲೆ ಎತ್ಕೋದ್ರೆ ಗೊತ್ತಾಗಲ್ಲ.
ಕಾಂಪೌಂಡ್ ಒಳಗೆ
ಹ್ಮ್.
ಅಡುಗೆ ಹೋದ್ರು, ಹೋದಾಯ್ತು ಅವರು.
ಇದೇ ಊರಲ್ಲಂತಲ್ಲ ಅವರು.
ಹ್ಞೂ, ಅಲ್ಲಿ ಮನೆ ಅದೇ ಬಸ್ ಸ್ಟ್ಯಾಂಡ್ ಹತ್ರ.
ಇಲ್ಲಾಂದ್ರೆ ಅಲ್ಲಿ ಇಟ್ಬಿಟ್ರೆ ಮುಗಿಯುತ್ತೆ. ಇನ್ನು ಕುಂದ್ರ ಮೇಲೆ ಜೋಡಿಸಿದ್ರೆ ಇಲ್ಲ, ಇಲ್ಲಿ ಬಾವಿ ಹತ್ರಕ್ಕೆ.
ಊರಿಗ ಅದೇ ಇಲ್ಲಿಗೆ ಮಾಡೋದು. ನಾಳೆ ಕೊಂಚ ಓಡಾಡ್ಕೊಂಡು ಮಾಡಿಬಿಟ್ರೆ, ನಾಳೆ ಒಂದು ಸ್ವಲ್ಪ ಓಡಾಡ್ಕೊಂಡು ಮಾಡಿದ್ರೆ.
ಬಿಡು, ಆನಾಯ್ತಾ?
ಇರಿ ಒಂದು ನಿಮಿಷ.
ಫ್ರೆಂಡ್ಸ್, ಗಂಟೆ ಹತ್ತು ಐವತ್ತಾಯಿತು. ಹೋಮ ಎಲ್ಲ ಆಯಿತು. ಇನ್ನು ಬೆಳಗ್ಗೆ ಗೃಹ ಪ್ರವೇಶ ಇದೆ. ಇನ್ನು ಬೆಳಗ್ಗೆ ಐದೂವರೆಯಿಂದ ಆರೂವರೆ ತನಕ. ಇನ್ನು ಬೆಳಗ್ಗೆ ಗೃಹ ಪ್ರವೇಶ ಇದೆ ಐದೂವರೆಯಿಂದ ಆರು ಗಂಟೆ ಆರೂವರೆ ತನಕ. ಸೊ ಅಷ್ಟರೊಳಗಡೆ ರೆಡಿಯಾಗಿ ಬರಬೇಕು. ಈ ಗಂಟೆಯಲ್ಲೇ ಹತ್ತು ಮುಕ್ಕಾಲು ಆಯಿತು.